ದಲಿತ ಸೇನೆ ಸದ್ಯ ಬ್ರಾಂಡ್ ಆಗಿ ಹೊರಹೊಮ್ಮಿದೆ. ರಾಜ್ಯದ ಪ್ರಬಲ ಸಂಘಟನೆ ಆಗಿದೆ. ಕೇವಲ ದಲಿತರು ಮತ್ತು ದಮನಿತರು ಅಷ್ಟೇ ಅಲ್ಲ, ನೊಂದವರ ಪರ ಧ್ವನಿ ಎತ್ತುವ ಸಂಘಟನೆ ಆಗಿದ್ದು, ವಿಶೇಷವಾಗಿ ಉತ್ತರ ಕರ್ನಾಟಕದ ವಿಜಯಪುರ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಸಂಘಟನೆ ಬಲಪಡಿಸುವ ಕೆಲಸ ನಿರಂತರವಾಗಿ ನಡೀತಿದೆ. ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುವ ಮತ್ತು ಸಮಾಜದ ಮುನ್ನೆಲೆಗೆ ತರುವ ಕೆಲಸವನ್ನು ಮಾಡುತ್ತಿದೆ. ಸಂಘಟನೆ ಮತ್ತಷ್ಟು ಬಲಪಡಿಸಲು ದಲಿತ ಸೇನೆಯೊಂದಿಗೆ ಕೈ ಜೋಡಿಸಬೇಕು ಅಂತ ದಲಿತ ಸೇನೆಯ ಮಹಿಳಾ ಅಧ್ಯಕ್ಷೆ ಮಧುಕಲಾ ಹೇಳಿದರು.
ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಆ, ಇವತ್ತು ನಾನು ಬಿಜಾಪುರ ವಿಜಯಪುರ ಜಿಲ್ಲೆ ಜಿಲ್ಲೆಗೆ ಬಂದಿದ್ದೇನೆ. ಒಂದು ಕಾರ್ಯಕ್ರಮದ ನಿಮಿತ್ತ ಬಂದಿದ್ದೆ. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಆ, ಕಲ್ಕೆರೆಗೆ ಬಂದಿದ್ದೆ. ಹಾಗೆ ಇಲ್ಲಿ ಕೂಡ ನಮ್ಮೆಲ್ಲ ಸಮಸ್ತ ನಮ್ಮ ಬಿ ಏನು ದಲಿತ ಸೇನೆ ಬಂಧುಗಳನ್ನೆಲ್ಲ ಭೇಟಿ ಮಾಡೋಣ ಅಂತ ಬಂದಿದ್ದೀನಿ. ದಲಿತ ಸೇನೆ ಮಹಿಳಾ ಅಧ್ಯಕ್ಷ ನಾನು ಮಧು ಹೊಲೆಯರ್ ಅಂತ. ಹಾಗೆ ನಮ್ಮ ಒಂದು ಬಿಜಾಪುರ ಜಿಲ್ಲೆಯ ಸಮಸ್ತ ಎಲ್ಲ ಬಂಧುಗಳಿಗೂ ಕೂಡ ನನ್ನ ಭೀಮ ವಂದನೆಗಳು. ಮುಖ್ಯವಾಗಿ ದಲಿತ ಸೇನೆ ಅನ್ನುವಂಥದ್ದು ಒಂದು ಆ ಪ್ರಬಲವಾದಂತಹ ಒಂದು ಸಂಘಟನೆ. ಈಗಾಗ್ಲೇ ಎಲ್ಲೆಡೆ ಪ್ರಬಲವಾದಂತಹ ಹೆಸರು ಮಾಡಿರುವಂತದ್ದು ದಲಿತ ಸೇನೆ. ದಲಿತ ಸೇನೆ ಅಂತ ಒಂದು ಹೆಸರಿದೆಯಲ್ಲ, ಬ್ರ್ಯಾಂಡ್ ಇದೆಯಲ್ಲ, ಅದೇ ಒಂದು ಹೋರಾಟದ ಕಿಚ್ಚು. ದಲಿತ ಸೇನೆ ರಾಮ್ ವಿಲಾಸ್, ದಲಿತ ಸೇನೆ ಆರ್ ರಾಮ್ ವಿಲಾಸ್ ಆ ಈ ಒಂದು ಸಂಘಟನೆ ಆ ಇಡೀ ರಾಜ್ಯಾದ್ಯಂತ ಬಹಳ ಒಂದು ಏನು ಅಂದ್ರೆ ಒಂದು ಕ್ರಾಂತಿಕಾರಿ ಹಿನ್ನೆಲೆಯಲ್ಲಿ ಹೋಗ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಎಂ ಎಸ್ ಜಗನ್ನಾಥ್ ಅವರ ನೇತೃತ್ವದಲ್ಲಿ ದಲಿತ ಸೇನೆ ಇಂದು ರಾಜ್ಯಾದ್ಯಂತ ಒಂದು ಜನಪ್ರಿಯತೆಯನ್ನ, ಹೆಸರುವಾಸಿಯನ್ನ ಮತ್ತೆ ಹೋರಾಟದ ಕಿಚ್ಚನ್ನ ಹಬ್ಬಿಸ್ಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಏನಪ್ಪಾ ಅಂದ್ರೆ, ಈ ದಲಿತ ಸೇನೆ ಅನ್ನುವಂಥದ್ದು ಕೇವಲ ನಾವೊಂದು ಸಂಘಟನೆ ಕಟ್ಟಿದ್ದೇವೆ, ಆ ಸಂಘಟನೆಯನ್ನ ಏನೋ ಒಂದಷ್ಟು ಜನರು ಕೂತ್ಕೊಳ್ಳೋದು, ಮಾತಾಡೋದು, ಸಂಘಟನೆ ಅಂತ ಹೋಗೋ ಹಾದಿ ಅಲ್ಲ. ಈ ದಲಿತ ಸೇನೆ ಪ್ರತಿ ಹೆಜ್ಜೆ ಹೆಜ್ಜೆನಲ್ಲೂ ಒಂದು ಹೋರಾಟ ಅಂತ. ನೊಂದವರ, ಶೋಷಿತರ, ದಲಿತರ, ಯಾರ್ಯಾರು ಸಂಕಷ್ಟದಲ್ಲಿದ್ದಾರೋ ಅಥವಾ ನಮ್ಮೆಲ್ಲರ ಒಂದು ಪ್ರಗತಿಯ ಒಂದು ಲಕ್ಷಣವೂ ಕೂಡ ಒಳಗೊಂಡಂತೆ ನಾವು ದಲಿತ ಸೇನ ಕಟ್ಟಿ ಬೆಳೆಸ್ಬೇಕಾಗಿದೆ. ಈಗಾಗ್ಲೇ ಕಟ್ಟಿದ್ದೇವೆ ದೊಡ್ಡ ಬೃಹತ್ ಮಟ್ಟದಲ್ಲಿ, ಅದನ್ನ ಮತ್ತಷ್ಟು ಉತ್ತುಂಗ ಶಿಖರದಲ್ಲಿ ಬೆಳೆಸ್ತಾ ಹೋಗ್ಬೇಕು. ಮುಖ್ಯವಾಗಿ ದಲಿತ ಸೇನೆಯಲ್ಲಿ ನಮ್ಮ ದಲಿತ ಸೇನೆ ರಾಮ್ ವಿಲಾಸ್ ಆ ನಮ್ಮ ಸಂಘಟನೆಯಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಒಳ್ಳೆ ಆದ್ಯತೆ ಇದೆ. ಮಹಿಳೆಯರು ಒಂದು ಏನಂದ್ರೆ ಮುಖ್ಯವಾಹಿನಿಗೆ ಬಂದು ನಮ್ಮ ಭಾಗದಲ್ಲಿ ಬಿಜಾಪುರ ಆಗಿರಬಹುದು, ಈ ತರ ಉತ್ತರ ಕರ್ನಾಟಕ ಭಾಗದಲ್ಲಿ ಮಹಿಳೆಯರು ಒಂದಷ್ಟು ಆ ಮುಖ್ಯವಾಹಿನಿಗೆ ಬಂದು ಒಂದು ಸಂಘಟಿತರಾಗಿ, ಏನ್ ಹೇಳಿದಾರೆ ಅಂಬೇಡ್ಕರ್ ಅವರು, ಸಂಘಟಿತರಾಗಿ, ಶಿಕ್ಷಣವಂತರಾಗಿ, ಸಂಘಟಿತರಾಗಿ ಹೋರಾಟದ ಹಾದಿಯಲ್ಲಿ ನಿಮ್ಮ ನಿಮ್ಮ ಹಕ್ಕು ಬಾಧ್ಯತೆಗಳನ್ನ ನೀವು ಪಡ್ಕೊಳ್ಳಿ ಅಂತ. ನಮ್ಗೆ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಮೂಲಭೂತ ಕರ್ತವ್ಯಗಳು ಇದಾವೆ. ಈ ನಿಟ್ಟಿನಲ್ಲಿ ನಾವು ಹಕ್ಕುಗಳನ್ನೆಲ್ಲ, ನಮಗ್ ಬೇಕಾದಂತಹ ಹಕ್ಕುಗಳು, ಸವಲತ್ತುಗಳನ್ನೆಲ್ಲ ನಾವು ಪಡ್ಕೊಳ್ಳುವ ನಿಟ್ಟಿನಲ್ಲಿ ದಲಿತ ಸೇನೆ ಒಂದು ಹೋರಾಟದ ಹೆಜ್ಜೆಯನ್ನ ಹಾದಿಯಲ್ಲಿ ಬಹಳ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಇವಾಗ ಸಂಘಟನೆ ನಾವು ಇವಾಗ ಈಗಾಗ್ಲೇ ಎಲ್ಲವೂ ತಯಾರಾಗಿದೆ. ಜಿಲ್ಲಾದ್ಯಂತ ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ಬೇಕು, ಆ ಕಾರ್ಯಕ್ರಮದ ನಿಟ್ಟಿನಲ್ಲಿ ಆ ಜಿಲ್ಲಾಧ್ಯಕ್ಷರಾಗಿರ್ಬಹುದು ಅಥವಾ ಅವರಿಗೆ ಮುಂದುವರೆದಂತೆ ಆ, ಕಾರ್ಯದರ್ಶಿಗಳಾಗಿರ್ಬಹುದು ಅಥವಾ ಕಾರ್ಯಕರ್ತರಾಗಿರ್ಬಹುದು, ಅದ್ ಹಲವಾರು ಸದಸ್ಯರುಗಳ ನೇಮಕ ಆಗಿರಬಹುದು, ಇವೆಲ್ಲವೂ ಕೂಡ ಮುಂದುವರೆದಂತೆ ನಡೆಯುತ್ತೆ ಅಧ್ಯಕ್ಷರ ಮಾನ್ಯ ಜಗನ್ನಾಥ್ ಅವರ ಅಧ್ಯಕ್ಷತೆಯ ನೇತೃತ್ವದಲ್ಲಿ. ಹಾಗಾಗಿ ಆ, ತಾವೆಲ್ಲರೂ ಒಮ್ಮೆ ನಮ್ಮ ಒಂದು ಕೇಂದ್ರ ಕಚೇರಿ ಬೆಂಗಳೂರಿಗೆ ಬನ್ನಿ, ಎಲ್ಲರೂ ಕೂಡ ಮಾತುಕತೆ ಮಾಡಿ ಎಲ್ಲರೂ ಒಂದು ನಿರ್ಧಾರಕ್ಕೆ ಬರೋಣ. ಏನೆಲ್ಲ ಮತ್ತು ಮತ್ತು ಹೋರಾಟದ ಹಾದಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಕೈಗೊಳ್ಳಬಹುದು ಅನ್ನುವಂಥದ್ದು. ಎಲ್ಲರೂ ಬನ್ನಿ, ತಮ್ಮೆಲ್ಲರಿಗೂ ಒಂದು ಸ್ವಾಗತ ಒಂದು ಬೆಂಗಳೂರಿಗೆ ಅಂತ ಹೇಳ್ತಾ.